ನನ್ಗೆ ಏನ್ ಮಾಡಕ್ಕೆ ಇಕ್ಕ ಬಂದೆ ನೀನು? ಬೇಡ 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 ನನ್ಗೆ. ಊಟ ಮಾಡು. ಅದಕ್ಕೆ ಊಟ ಮಾಡಕ.
ಅಯ್ಯಯ್ಯ ಉಣಮಿ, ಏನದದು ನೀರು ಕಳಿಯುವಂತೆ ತೋಟದ ಮನೇಲಿ?
ಇಲ್ಲೇ ಇಲ್ವಾ ನೀರ್ ಕಾಯಿಸಿನ ಕತೆ, ಊಟ ಮಾಡ್ಕೊಂಡು ಉಯ್ಕೊ ನೀರ. ತರ ತಂದ್ಬಿಡದಲ್ಲ, ಇನ್ನೇನ್ ಮಾಡಕ್ಕೆ? ನಾನು ಮಾಡೋದೇ ಬೇಡ ಅನ್ಕೊಂಡಿದ್ದೆ ಕನಕ. ಯಾರ ತಾರ್ಸ್ಬಿಟ್ಟು ಇನ್ ಮಾಡೋದ್ ಬೇಡ ಅನ್ಕೊಂಡಿವ್ನಿ. ಹೆಂಗ್ ತಂದದ್ ನೋಡು, ಕಾರ್ತ್ಕೆಂದನು ಕಾಣ್ದಾನೆ ಬಿಟ್ಟು ಬರ ಬಂದದೆ ಬರ. ಅದಕ್ಕೆ ಈ ಪಾಟಿ ಬೇಡ, ಎತ್ಕೊ ಎತ್ಕಲ್ಲ. ಯಾಕ ಊಟ ಮಾಡಲ್ಲ? ಎಷ್ಟಿದಾವು ತಿನ್ಕಕ. ಇನ್ನೇನು ತಿರ್ಗ ಬೇರೆ ಅದನ್ನ ಬೇರೆ ಮಡಿಕ ಕೂತ್ಕಡಿಯ. ಸರಿ ಬಾ, ಇಕ್ಕೊಂಡು ನೀನುವೆ ಬಾ ಕಮ್ಲಿ, ಬಾ ಇಕ್ಕ ಬಾ. ಲೆಕ್ಕತ್ ಮಾಡ್ರಕ, ಮಾಡಿ ಊಟ ಮಾಡಿ ನೀವು.
ಆಮ್ಲಿ ಬುವ ಬಾ, ಬೈಕೊಂಡು ಕೆಂಪಕ್ಕನ ಹತ್ರ ಕುತ್ಕೊಂಡು ಬಾ.
ಇಲ್ಲಕತ್ ಊಟ ಮಾಡ್ಸು ಬಣ, ಊಟ ಮಾಡ್ಕೆ ಬಾ ಕೆಂಪಕ್ಕ. ಏ ನೀನು ಇಕ್ಕ ಬಂದ್ರೆ ನನ್ನ ತಟ್ಟೆ ಮುಟ್ಟೋದು, ಇಲ್ಲ ನನ್ನ ತಟ್ಟೆ ಮುಟ್ಟಕ್ಕಿಲ್ಲ. ಏ ನಮ್ಮ ಅಕ್ಕನ ಆಗ ಬೇಡ ಬಾ, ನನಗೆ ನಿಜವಾಗ್ಲೂ ನನಗೆ ಹೋಗ್ತಿರ ಕನಕ ಮುನ್ಸ್ಗೆ. ನಾನು ಮಾಡೇ ಇಲ್ಲ ಅವತ್ತಿಂದನೂ. ಏನೋ ತಂದ್ಬಿಟ್ಟದೆ ಮನೆ ಬಕ್ಲಿಗೆ ವಾಪಸ್ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಕನಕ ನಾನು ಮಾಡಿದ್ದಿಲ್ಲ ಅಂದ್ರೆ ಮಾಡ್ತಿದ್ದಿಲ್ಲ. ಅಯ್ಯೋ ಅಮ್ಮ ಸಾವಿತ್ರ ಮಿತ್ತವಿಂದ ನಿಮ್ಮನ್ನು ಮಾಡ್ತಿದ್ರಲ್ಲ, ನಾವು ಮಾಡ್ತಿದ್ದ ಕಣವೇ, ನಾವು ಮಾಡ್ತಿದ್ದೋ. ಇವಳು ರಶ್ಮಿನೂ ಲತ್ನು ಮಾತಾಡ್ಕೊಂಡು ಮಾಡೋದು ಬೇಡ ಇನ್ನು ಅಂದ್ಕೊಂಡು ಹಂಗೆ ಹಂಗೆ ಇದು ಮಾಡಿದ್ರು. ಇವರು ತಂದವ್ರೆ ಅದು ಬೇರೆ ನೋಡಿ ವಾಣಿ ಅನ್ಕೊಂಡು. ಅದಕ್ಕೆ ಹೋಗಿ ತಕೊಂಡು ಎಲ್ಲಾರು ಬೇಯಿಸ್ಕೊಂಡು ತಿನ್ನೋಗು ಅಂದರೆ ತೋಟದ ಮನೆಗೆ ಹೋಗು ಅಂದ್ರೆ ನಿನ್ಗೆ ತಂದದೆ. ನಾನು ಏನೋ ತಾರ್ಸಿ ಗುಡ್ಸಿ ಎಲ್ಲ ಆಯ್ತಾ ತಾಡಿಲಿ ಸಿಯ ಕೂತ್ಕೊಳ್ಳೋದು ಒಂದ್ಗಳಿಗೆ ಅಂದ್ಬಿಟ್ಟು ಚಿನ್ನು ಫೋನ್ ಮಾಡಿದ್ಲು ಅಂತ ಮಾತಾಡ್ತಾ ಕುಂತೀವಿ. ಅಷ್ಟೊತ್ತಿಗೆ ತಂದೆ ಬಿಡದೆ. ಏನು ಇನ್ನೇನು ಮಾಡೋದು, ನೀನು ಫೋನ್ ಮಾಡಿದ್ನಲ್ಲ ಮಾಡು ಅಂದ್ರೆ ಅದಕ್ಕೆ ಮಾಡಿದೆ, ಸಿಕ್ಕಿಲ್ಲ. ಇಕ್ಕ ಬರೋಗ ಈಗ, ಇಕ್ಕ ಬರೋಗವ. ಅನ್ನ ಕೊಟ್ಬಿಟ್ಟು ಉಣ್ತೀನಿ, ಉಣ್ಣು, ಇಕ್ಕ ಬರೋಗು.
ಸಾರು ಮಾತ್ರವ ಬಹಳ ಪೈನಾಗ ಮಾಡಿದ್ದಿ.
ಸುಬಣ್ಣ ಬಂದ್ರೆ ಮಾದೇವನು ಗೋವಿಂದನು ಯಾಕ ಕಳ್ಸಕ? ಅಯ್ಯೋ ಬೆಳಕ ಸುಮ್ಕಿರ್ ಬೈತಾರೆ, ಅಪ್ಪನೇನು ಬರ ಬಂದಿತ್ತ ಅನ್ಕೊಂಡು ಬೈತಾರೆ ಕಣ್ ಮಗ, ಯಾಕೆ ತಕ ಬರಕ್ ಹೋಗಿತ್ತು ಅಂತ.
ಏ ಮುಡಿಗ ಉಣ್ಣವ ನೀನೇ.
ಅಣ್ಣ ನಂಗೆ ಸಾಕು ನನಗೆ. ಬೈತಾಳೆ ನಮ್ಮ ಚಿನ್ನು, ಅವಳು ಮಾಡ್ನೆ ಬಿಡಕ ನಮ್ಮ ಕಾರ್ತಿಕ ತಿಂಗಳಲ್ಲಿ ಅಂತಂದಿದ್ಲು.
ಅಯ್ಯೋ ಬಾ, ಆಗೆಲ್ಲ ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ನಮ್ಮನೆ ಎಲ್ಲ ಮಾಡ್ತಿದ್ವು ನಾವು. ನಮ್ಮ ಅಜ್ಜಿ ಕಾಲದಿಂದನೂ ನಾವು ಯಾವ ಸಾವಣನೂ ಇಲ್ಲ, ಎಂಥದ್ದು ಇಲ್ಲ. ನಮ್ಮ ಈನು ಹಂಗೆ ನನಗೆ ಬಾಡು ಬಾಡು ಅಂತ ಭಾಳ ಆಸೆ ಪಡೋದು. ನಮ್ಮ ಅಯ್ಯ ಮಾತ್ರ ಸುಮ್ಮನೆ ಹೇಳೋದಲ್ಲ, ಯಾವ ಕಾರ್ತಿಕನೂ ಇಲ್ಲ, ಯಾವ ವಾರನೂ ಇಲ್ಲ, ಸುಮ್ಮನೆ ತಿಂತಿರೋದಯ್ಯ. ನಮ್ಮನೆ ಮಾಡ್ತಿರು. ಈಗ ಯಾಕೋ ಕಡೆ ಭಾಳ ಕಂಡೀಷನ್ ಆಗ್ಬಿಟ್ಟದ ಕಣವ ಸೊಸೆರು.
ಅಯ್ಯೋ ಅದೇನು ಸುಮ್ಕಿರಣ, ಸತಂಬತ್ ಕಾಲ ಅಂತ ತಿಂತೀವಿ, ಏನೋ ಒಂದು ತಿಂಗಳು ತಿಂದರೇನ ಏನದನ?
ಅಯ್ಯ ಬಾಯಿ ಕೆಟ್ಟೋದಂಗೆ ಐತೆ ಕಣ್ಮಗ. ಒಂದೊಂದು ತಿಂಗಳು ಗಂಟೆ ಯಾರಿದ್ದಾರೆ ಸುಮ್ಕಿರ್ ಮಗ, ಉಂಕತೆ ಏನೋ ಒಂದು ತಿಂಗಳು ಗಂಟೆ ಇದ್ದಾರ.
ಏನದು ಉಣೋದಿದೆ, ನಾನಂತೀನಿ ಮಡಿಕೊಳಕಿಲ್ಲ, ಊಟ ಮಾಡ್ಕೊಬಿಡಿ.
ಓ ಈ ಪಾಟಿ ಹಾಕ್ಬಿಟ್ಟು ತಿರ್ಗಿ ಏನು ಉಂಡಿಯವ? ನಾನು ಅಷ್ಟು ತಿನ್ನಕ್ಕಿಲ್ಲ ಕಣ್ಮಗ, ನಾಲ್ಕು ಚೂರು ಮೂರು ಚೂರು ಇಷ್ಟೇಯ.
ತಿನ್ನಕ್ಕಿಲ್ಲ ಕಣವ, ಅದಕ್ಕೆ ಅಷ್ಟು ಹಾಕಿಸ್ಕೊಂಡಿರೋದು ನಿಮ್ಮ ಸುಬ್ಬಣ್ಣ.
ಇವಳು ತಿಂತಾಳೆ ತಾನು ತಿನ್ನಂಗೆ ಹಾಕೊಡ್ಬೇಕಾರೆ ಇನ್ನೊಂದ್ಸಿಯ.
ಬೇಡ ಕಣಪ್ಪ ನನಗೆ ಇದ್ದೇ ಉಣ್ಣಕೈತಿಲ್ಲ. ಚೆನ್ನಾಗಿಲ್ವಕ್ಕ ಸಾರು? ಚೆನ್ನಾಗದೆ, ಘಮ ಘಮ ಅಂತೆಲ್ಲ ಸಾರು ಚೆನ್ನಾಗದೆ. ಮುನ್ಸೆ ಹೋಗ್ತಿರ ಕಣ್ಮಗ, ಬ್ಯಾಡವೇ ಬೇಡ, ನಾನೇ ಸತಿ ಉಣ್ಣೋದೇ ಬೇಡ ಅನ್ಕೊಂಡಿದ್ದೆ. ಅಯ್ಯೋ ನಾನೇನು ಉಣ್ಣೋದು ಅನ್ಕೊಂಡಿದ್ದ, ನಾನು ಉಣ್ಣೋದು ಬೇಡ ಅನ್ಕೊಂಡಿದ್ದೆ. ಅಣ್ಣ ಬೇಕಾದ್ರೆ ಮಿಕ್ಕಿದ್ನ ಇದನ್ನ ಒಂದು ತಪ್ಲೆಗೆ ಬಿಟ್ಕೊಟ್ಟನು, ತಗೊಂಡೋಗಿ ಮುಡಿ ಕಡೆ.
ತೋಟದ ಮನೇಲಿ ಊಟ ಮಾಡಿವಂತೆ.
ಹಾಂ ಸರಿ ಸರಿ ಆಯಿತು, ಹಾಗೆ ಮಾಡು ಮತ್ತೆ. ಬೇಡ ಅಂತೀಯಲ್ಲ, ಇನ್ನೇನು ದಂಡ ಮಾಡೋಕ್ಕಾಗಲ್ಲ, ಕಾಸು ಕೊಟ್ಟಂದು.
ಹ್ಞೂ ಹಂಗೆ ಮಾಡು, ತಂಗೆ ಮಾಡು ಮರೆಯ.
ಗಂಗೆಗೆ ಕೊಟ್ಬಿಡಿರಿ ತಗೆ ಉಣ್ಕೊಳ್ಳಲ್ಲ.
ಹ್ಞೂ ಹೋಯ್ತಾರ ಅವಳಿಗೆ ಮಾತಾಡ್ದೋಳ್ತಕ್ಕೆ ತಕವ ಸಾರ ಅನ್ಕೊಂಡು ಮಾತಾಡ್ತಿದ್ದಾಳ. ಎಲ್ಲಿ ಸಿಕ್ಕೋರು ಅಡ್ಮಕ ಹಾಕ ಹೋಯ್ತಾಳೆ.
ಯಾಕಂತೆ?
ಅದೇ ಅವತ್ತು ಲವಕೋಸರ್ ಬಂದಿರಲ್ಲ, ಇವಳು ನೋಟಿಸ್ ಕಳ್ಸಾಳೆ ಅನ್ನೋ ವಿಷಯಕ್ಕೆ ಅದಕ್ಕೆ ಮುನ್ಸ್ಕಟ್ಕೊಂಡವಳೆ.
ಅದೊಳೆ ಸರಿ ಬಿಡು, ತಕೊಂಡ್ರೆ ಅವರಪ್ಪನ ಆಸ್ತಿ ಅವಳು ತಗೋತಾಳೆ, ಅದಕ್ಕೆ ನಮಗೂ ಅದಕ್ಕೂ ಏನಂತೆ, ನಮ್ಮ ಕೊಟ್ಟು ಮಾತಾಡೋಕೆ ಏನಂತೆ.
ಅಯ್ಯೋ ಕರ್ಕ ಹೋಗಿದ್ನಲ್ಲ ಅದಕ್ಕೆ ಅಲ್ಲಕ್ಕನ್ ಕೆಂಪಕ್ಕ ಇದೊಳೆ ಸರಿ ಆಯ್ತು ಬಿಡು. ಬಂದಿದ್ರು ಜೊತೆಲಿ ಬಂದ್ರಕ್ಕ ನಿತ್ಕೊ ಹೋಗಿದ್ದೀರಿ, ನಿಮ್ನೆ ಇಷ್ಟರ ಮಾಡದ ಮಾಡ್ಲಾಕು ಏನು ಎದ್ರಕೊಂಡಾರ? ಮಾತಾಡ್ದ್ರೆ ಇರ್ಲಿ ಬಿಡು ಮಗ. ಹೇಳ್ತಾಳೆ ನಿನಗಾರಿ 5 ಜನ ಗಂಡು ಮಕ್ಳಾರು ಗೇದಾಕರು ಅಂತಾಳಲ್ಲ, ನಮ್ಮ ಮಕ್ಳು ಇರ್ಬೇಡ್ದಾಗಿತ್ತ, ತಂದಾಕರು ಇರ್ಬೇಡ್ದಾಗಿತ್ತ ಮಗ, ಅವಳೆ ನೋಡ್ಕೊತಿದ್ಲ ಮಗ. ಇಲ್ಲಿ ಗಂಟಾಗ್ಲಿ ಒಂದು ದಿವಸ ಒಂದು 10 ರೂಪಾಯಿ ನಂಗರಣೆ ಇದ್ದದ ಅವಳು ನನಗೆ. ಆ ಪಾಟಿ ದುಡ್ಡದೇ ಕೇಳಿದ ನಾನು, 1000 ಕೊಡವ 500 ಕೊಡವ ಅಂತ ಯಾವಾಗ ಇಸ್ಕೊಂಡಿದ್ದ ನಿನ್ನ ಕಣ್ಣಗೆ. ಅಯ್ಯೋ ನೀನೇ ಮಾಡ್ತೀಯ ಬಾ, ನೀನೇನು ಕೇಳಕ್ ಹೋಗಿದ್ದೆ? ಅದಕ್ಕೆ ಮುನ್ಸ್ ಕಟ್ಕೊಂಡು ಮಾತಾಡ್ದಂಗೆ ಆಗೋಳೆ ಕಣ್ಕಂಬ್ಲಿ. ಮಾತಾಡಿದ್ರೆ ಇರ್ಲಿ ಬಿಡು. ಅಯ್ಯೋ ಬಿಡಕ, ಮಾತಾಡ್ದ್ರೆ ಇರ್ಲಂತೆ, ಅದಕ್ಕೆ ತಲೆಗೆಡ್ಸ್ಕೊಂಡು ನಾನು ಕೊಟ್ಟು ಮಾತಾಡ್ತಿಲ್ಲ ಕನಕ, ನಾನೇನಕ್ಕ ಮಾಡಿದನು? ಅಯ್ಯೋ ಮಾತಾಡಿದ್ರಷ್ಟು ಬಿಟ್ರೆ ಎಷ್ಟು ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಎಲ್ಲಕ್ಕ ಹಾಸ್ಪಿಟ್ಲಿಗೆ ಬಂದಿರ್ತಾನೆ, ಬಂದಾಗಾರ ಎಲ್ಲಿ ಮಾತಾಡ್ಸಕ್ ಬಂದು ಬರ್ನಿಲ್ಲ. ಅದಕ್ಕೆ ಇನ್ಯಾಕೆ ಅಯ್ಯೋ ಅವಳಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನ್ಯಾಕೆ ಮೀರ್ ಬಿದ್ದೋಗಿ ಮಾತಾಡ್ತಾನೆ, ಅದಕ್ಕೆ ನಾನು ಮಾತಾಡ್ಸ್ನಿಲ್ಲ ಕನಕ, ನೀನೇನಾರ ಅನ್ಕೋ.
ಅದೇನಂಗೆ ಆಡೋಳ ಕಾಣೆ ಕಣವ ನಮ್ಗೆ ಹಂಗೆ. ನಿಜವಾಗ್ಲೂ ಏನು ಮುನ್ಸ ಇರೋ ಗಂಟ ಚೆನ್ನಾಗಿರ್ಬೇಕು. ಏನು ಸತ್ತಾಗ ಏನು ಹೊತ್ಕೋದವ್ರು ಯಾರು? ಹಾಂ ಹೇಳವ ಕಮ್ಲಿ, ನೀನೇ ಏನು ಹೊತ್ಕೊಂಡೋದವ್ರು ಹೇಳು. ಸುಮ್ಮನೆ ಜನಗಳು ಹಂಗೆ ಆಡೋದು ಅಷ್ಟೇ. ಏನತ್ತಾಗೆ ಸುಮ್ಮನೆ ಏನೋ ಅವಳು ನನ್ನೆಲ್ಲಿ ಮಾತಾಡ್ಸೋಳು ಮಾತಾಡ್ಸೋಕ್ಕಿಲ್ಲ ನನ್ನ. ಏನಾರ ಅಕ್ಕನ ಗಿಕ್ಕನ ಜೊತೆ ಮನೆಗೆ ಹೋದಾಗ ಇತ್ತಾಗ ಬನ್ನಿ ಬಾ ಕೂತ್ಕೊಳ್ಳಿ ಅಂತಾಳೆ, ಅಷ್ಟು ಬಿಟ್ರೆ ಇನ್ನು ಅಂಗಡಿ ತಗೋ ಬೇಕಾದ್ರೆ ಸಣ್ಣ ಬಿಟ್ಟು ಹೋಗಿ ಕೂತ್ಕೋ, ಮಾತಾಡ್ಸೋಕ್ಕಿಲ್ಲ. ಹತ್ಕೊಂಡು ಅದು ಯಾಕೆ ಮೇಲೆ ಬಿದ್ದು ಹೋಗ್ಬೇಕು ಮಾತಾಡ್ಸೋಕ್ಕೆ? ಅದಕ್ಕೆ ನಾನು ಹೋಗಿಲ್ಲ, ನಾನು ಯಾವಾಗಲೂ ಬಿಟ್ಬಿಟ್ಟೆ. ಅವ್ರ ಮನೆ ತನಕ ಹೋಗಿಲ್ಲ ನಾನು, ಅವ್ರ ಮನೆ ಬಾಗ್ಲಿಗೂ ಹೋಗಿಲ್ಲ. ಅದು ಯಾಕೆ ಬೇಕು ಅಂದ್ಕೊಂಡು ಸುಮ್ಮನೆ. ಈಗ ನಾವು ಎಷ್ಟೇ ಒಳ್ಳೆಯರಾಗಿವಿ ಅಂದರೂ ನಂಬೋ ಪರಿಸ್ಥಿತಿಲಿ ಅವ್ರು ಇರೋಕ್ಕಿಲ್ಲ. ನಾವು ಒಂದೊಂದು ಟೈಮಲ್ಲಿ ಏನೋ ಒಂದು ತಪ್ಪು ಮಾಡಿರ್ತೀವಿ. ಈಗ ನಾವು ಒಳ್ಳೆಯವರು ಅಂದರೂ ಅವ್ರು ನಂಬೋಂಥ ಸ್ಥಿತಿಲಿ ಇರೋಕ್ಕಿಲ್ಲ. ಅದು ಯಾಕೆ ನಂಬ್ಸಕ್ಕೆ ಹೋಗ್ಬೇಕು ಹಂಗೆ ಅಂದ್ಕೊಂಡು ನಾನು ಓಕೆ ಇಲ್ಲ.
ಅಯ್ಯೋ ತಪ್ಪು ಮಾಡ್ದಾದ್ರೆ ಯಾರಿದ್ದಾರೆ ಸುಮ್ಮನಿರೋಣ, ಎಲ್ಲ ತಪ್ಪು ಮಾಡ್ತಾರೆ ಒಂದಲ್ಲ ಒಂದು ರೀತಿಲಿ. ಅದಕ್ಕೆ ಯಾಕೆ ಅದನ್ನ ಏನು ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡ್ತೀವಿ ಅನ್ನಂಗೆ ಹಂಗೆ ಆಡೋದು. ಈಗ ನಾನೇ ನೋಡ್ಕೊಣ, ಈಗ ಕೂಲಿನಲ್ಲಿ ಮಾಡ್ಕೊಂಡಿರ್ಬೇಕು ಅನ್ನೋದು ಏನಿದ್ದು. MD ಸರು ಈಗಲೂ ಹ್ಞೂ ಅಂದ್ರೆ ಈಗಲೂ ಕರ್ಕೊಂಡು ಹೋಗಕ್ಕೆ ರೆಡಿ ನಾನು. ನನಗೆ ಹೋಗೋಕೆ ಇಷ್ಟ ಇಲ್ಲ ನನಗೆ. ತಪ್ಪು ಮಾಡಿದೆ ಈಗ ಒಂದು ತಿತ್ಕೊಂಡು ಒಳ್ಳೆ ದಾರಿಲಿ ನಡೆಯೋಕ್ಕೆ ಒಂದು ಅವಕಾಶ ಸಿಕ್ಕದೆ ಅಂದ್ಕೊಂಡು ಇವತ್ತಿರೋ ನೆಮ್ಮದಿ ಅಣ್ಣ, ಅವತ್ತು ಬಂಗ್ಲೆಲಿ ಇದ್ರೆ ನಂಗೆ ನೆಮ್ಮದಿ ಇರ್ತಿದ್ದಿಲ್ಲ ನಂಗೆ ದೇವ್ರನಿಗೂ. ಇವತ್ತು ಬೇಕಾದ್ರೆ ಉಪ್ಪು ಹೆಸ್ರು ಮಾಡ್ಕೊಂಡು ತಂಗ್ಳಿಟ್ಟು ಉಂಡ್ರು ನನಗೆ ನಿಜವಾಗ್ಲೂ ನೆಮ್ಮದಿ ಇದೆ ನನಗೆ. ಹಂಗೆ ಒಳ್ಳೆ ರೀತಿ ಇರ್ತೀವಿ ನಾವು ಅಂದರು ನಮಗೆ ಅವಕಾಶ ಮಾಡ್ಕೊಡ್ದೋದಾಗ್ಲಿ ಅಲ್ವಣ್ಣ ಮನ್ಸ ಅದ್ಗೆಟ್ಟೋಗೋದು ಹೇಳು. ನಿಜವಾಗ್ಲೂ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕಿಲ್ಲ. ನಮ್ಮ ಚಿನ್ನ ಹೇಳ್ಬಿಟ್ಟಳಲ್ಲ.
ಮಗ ಈಗ ನಾನು ಹಂಗಡನವ ನಿಜವಾಗ್ಲೂ ನನ್ನ ಸ್ವಂತ ನಿನ್ನ ಸ್ವಂತ ತಂಗಿ ಅನ್ಕೊಂಡಿನಿ ನಾನು, ನನ್ನ ತಂಗಿಯರ ರೀತಿ ಅನ್ಕೊಂಡಿನಿ. ಈಗ ಯಶೋದಿ ಹೆಂಗೋ ಹಂಗೆ ನೀನು ನಮಗೆ.
ಅವಳು ಬೇರೆ ನೀನು ಬೇರೆ ಯವ, ಹೇಳಿ ನೀನೇ.
ಅಯ್ಯೋ ಬಣ್ಣ, ಯಾರು ಏನಾರು ಅಂದ್ಕೊಳ್ಳಿ, ನಾವು ಸರಿಯಾಗಿದ್ರೆ ಪ್ರಪಂಚ ಏನಂದ್ರೂ ನಾವು ಕರೆಕ್ಟಾಗಿರ್ಬೇಕು ಅಷ್ಟೇ ಅಣ್ಣ. ಈಗ ನಾವು ಒಳ್ಳೆಯವರು ಒಳ್ಳೆಯವರು ಅಂದ್ಬಿಟ್ಟು ಈಗ ನಾವು ಹೇಳಕ್ಕ ಬಗ್ಗೆ ಎದೆ ಬಗ್ಗೆ ತೋರಂಗಿದ್ದದಲ್ಲ, ಹೇಳಕ್ಕ ತೋರಂಗಿದ್ದದ. ಈಗ ಹಂಗೆಗೂ ಅಷ್ಟೇ, ನನ್ನ ಮೇಲೆ ನಂಬಿಕೆ ಇಲ್ಲ ಅವಳಿಗೆ. ನಾನು ಎಲ್ಲಾರು ಹೋದರೆ ಸೀರೆ ಗೀರೆ ಉಟ್ಕೊಂಡು ನಮ್ಮ ಹೆಣ್ಣವ್ರು ಊರ್ಗೆ ಹೋಗಕ್ಕೆ ರೆಡಿ ಆದರೆ ನನ್ನೇ ದುರು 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 ದುರುನೇ ನೋಡ್ತಾಳೆ, ಎಲ್ಲೋದಳೋ ಕಣೆ ಎಲ್ಲೋದಳೋ ಕಣೆ ಅನ್ಕೊಂಡು. ನೋಡಲಿ ಬಿಡು, ನೋಡೋರು ನೋಡ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗದು, ಏನಕ್ಕ ಮಾಡೋಕ್ಕದ್ದು? ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕಿಲ್ಲ ಕನಕ. ಅಯ್ಯೋ ನೋಡೋರು ನೋಡಲಿ ಈಗ ಮಗ, ಒಳ್ಳೇದು ಕೆಟ್ಟದು, ನಾವು ಕೆಟ್ಟ ಕೆಲಸ ಮಾಡವು ಒಳ್ಳೆ ಕೆಲಸ ಮಾಡವು ಅನ್ನೋದನ್ನ ಜನಗಳು ನಂಬ್ಸಕ್ಕಾಗಿಲ್ಲ. ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವನು ಗೊತ್ತು ನಾವೇನು ಒಳ್ಳೇದು ಮಾಡವು ಕೆಟ್ಟದ್ದು ಮಾಡವು ಅಂತ. ಹಂಗೆ ಜನ ಮೆಚ್ಚ ಇರೋಕ್ಕಾಗಿಲ್ಲವ, ದೇವ್ರ ಮೆಚ್ಚ ಇರಬೇಕು ಅಷ್ಟೇ ಕನ್ಕಮ್ಲಿ, ಅಷ್ಟೇ ಕನ್ಕ ಕೆಂಪಕ್ಕ, ಅಷ್ಟೇ, ಇನ್ನೇನು ಇಲ್ಲ ನಂದುವೆ.
ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ ಕಮಲಿ. ಆಡೋರು ಆಡ್ಕೊಳ್ಳಿ, ಮಾತಾಡೋರು ಮಾತಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ, ನಿಮ್ಮದೇ ಇರವ.
ಅಷ್ಟೇ ಅಣ್ಣ. ಅಣ್ಣ ಊಟ ಮಾಡಿ, ಯಾಕೆ ಊಟ ಮಾಡ್ಕಕ್ಕ ಅನ್ನ ಕೊಟ್ಟನು. ಅಯ್ಯೋ ಈ ಪಾಟಿ ಬಾಡಾಡ್ಬಿಟ್ಟು ಇಟ್ಟುಂಡ್ಬಿಟ್ಟು ಬಾಡ ತಿಂದ್ರೆ ಆಯ್ತದೆ, ನನಗೆ ಬೇಡಕನೋ ಏನುವೆ. ಅಣ್ಣ ಕೊಡೋಣ ಹಂಗಾರೆ, ಬಿಟ್ಬಿಡ್ತೀನಿ ಬಟ್ಲಿಗೆ ಸಾರ.
ಊಟ ಮಾಡು, ಊಟ ಮಾಡು, ಬಿಟ್ಕೊಡಿವಂತೆ ಮುಡಿಕವ, ಊಟ ಮಾಡು.
ಇಲ್ಲ ಅಣ್ಣ, ನನಗೆ ಬೇಡಕತೆ, ಬಿಟ್ಕೊಟ್ಟನ್ ತಗೊಂಡೋಗಿ ಮಡಿಕೊಳ್ಳಿ, ಉಷ್ಟ ಹೋದಲ್ಲ ತೋಟದ ಮನೇಲಿ ಬಿಸಿ ಮಾಡ್ಕೊ ಊಟ ಮಾಡ್ಕೊಳ್ಳಿವೆ.
ಸರಿ ನೋಡ್ತೀನಿ, ನಮ್ಮ ಗೋವಿಂದವೇ ಅವನಿಗೂ ಆಸೆ ಅಲ್ವಾ, ತಗೊಂಡೋಗಿ ತೋಟದ ಮನೆ ಮುಡ್ತೀನಿ, ಮಾದೇವನ್ಗೂ ಅವ್ನಿಗೂ ಹೇಳ್ತೀನಿ, ಬೇಕಾದ್ರೆ ಹೋಗಿ ಊಟ ಮಾಡೋಗುರ್ಲ ಅಂತ. ಉಂಡ್ರೆ ಉಂಡ್ಲಿ, ಉಂಡ್ರೆ ನಾನೇ ಉಣ್ಕೊತೀನಿ ಬಿಡು.
ಸರಿ ಅಣ್ಣ. ಅಯ್ಯೋ ನೀರನ್ನೇ ಮಡಿ ಕೊಟ್ಟಿರೋ, ನಾನೊಂದು ಗ್ಯಾನ್ ಗೆಟ್ ಗಿರಾಕಿ ತಡ್ರಿ, ನೀರನ್ನಾರು ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.